ಹಲೋ ಸ್ನೇಹಿತರೆ, Story in Kannada ಮತ್ತೊಂದು ಹೊಸ ವಿಡಿಯೋಗೆ ನಿಮಗೆ ಸ್ವಾಗತ. ಮಹಾಭಾರತದ ನಮ್ಮ ರೋಮಾಂಚಕಾರಿ ಪಯಣವನ್ನು ಮುಂದುವರಿಸೋಣ. ಹಿಂದಿನ ಸಂಚಿಕೆಯಲ್ಲಿ ಪಾಂಡು ಮಹಾರಾಜನ ಶಾಪ, ಪಾಂಡವರು ಮತ್ತು ಕೌರವರ ಜನನ ಹಾಗೂ ಅವರ ಬಾಲ್ಯದಲ್ಲಿ ಬೆಳೆದು ಬಂದ ದ್ವೇಷದ ಮೊಳಕೆ ಬಗ್ಗೆ ತಿಳಿದುಕೊಂಡಿದ್ವಿ. ಹಸ್ತಿನಾಪುರದ ಅಂಗಳದಲ್ಲಿ ಕುರುಡ ರಾಜ ಧೃತರಾಷ್ಟ್ರನ ಮಕ್ಕಳಾದ ನೂರು ಕೌರವರು ಮತ್ತು ದೈವಿಕ ಪುತ್ರರಾದ ಪಂಚಪಾಂಡವರು ಒಟ್ಟಿಗೆ ಬೆಳೆಯುತ್ತಿದ್ದಾರೆ. ಇವರ ನಡುವೆ ಬೆಳೆಯುತ್ತಿರುವ ಈ ಅಸೂಯೆ ಮತ್ತು ಸ್ಪರ್ಧೆ ಹೇಗೆ ಒಂದು ದೊಡ್ಡ ಕಾಡ್ಗಿಚ್ಚಾಗಿ ಪರಿಣಮಿಸುತ್ತದೆ ಎಂಬುದನ್ನು ನಾವು ಮುಂದೆ ನೋಡುತ್ತೇವೆ. ಬನ್ನಿ, ಇಂದಿನ ಸಂಚಿಕೆಯಲ್ಲಿ ಈ ಯುವರಾಜರಿಗೆ ಶಸ್ತ್ರಾಭ್ಯಾಸ ಕಲಿಸಲು ಒಬ್ಬ ಮಹಾನ್ ಗುರು ಹೇಗೆ ಆಗಮಿಸುತ್ತಾರೆ, ಅರ್ಜುನನ ಅಸಾಧಾರಣ ಪ್ರತಿಭೆ ಹೇಗೆ ಪ್ರಕಾಶಿಸುತ್ತದೆ ಮತ್ತು ಕರ್ಣನೆಂಬ ಮತ್ತೊಬ್ಬ ವೀರ ಹೇಗೆ ಕಥಾನಾಯಕನಾಗುತ್ತಾನೆ ಎಂಬುದನ್ನು ತಿಳಿಯೋಣ. ಲೈಕ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಗುರು ದ್ರೋಣಾಚಾರ್ಯರ ಆಗಮನ, ದ್ರುಪದನ ಮೇಲಿನ ಸೇಡು. ಹಸ್ತಿನಾಪುರದ ರಾಜಕುಮಾರರಾದ ಕೌರವ ಪಾಂಡವರಿಗೆ ಶಸ್ತ್ರವಿದ್ಯೆಗಳನ್ನು ಕಲಿಸಲು ಒಬ್ಬ ಸಮರ್ಥ ಗುರುಗಳ ಅಗತ್ಯವಿತ್ತು. ಆಗ ಪ್ರಸಿದ್ಧ ಗುರುಗಳಾದ ದ್ರೋಣಾಚಾರ್ಯರು ಹಸ್ತಿನಾಪುರಕ್ಕೆ ಆಗಮಿಸಿದರು. ದ್ರೋಣಾಚಾರ್ಯರು ಬ್ರಹ್ಮಜ್ಞಾನಿ, ಧನುರ್ವಿದ್ಯೆಯಲ್ಲಿ ನಿಷ್ಣಾತರು ಮತ್ತು ಅಪಾರ ದೈವಿಕ ಶಕ್ತಿಗಳನ್ನು ಹೊಂದಿದವರಾಗಿದ್ದರು. ಆದರೆ ಅವರ ಹೃದಯದಲ್ಲಿ ಒಂದು ನೋವು ಮತ್ತು ಸೇಡಿನ ಜ್ವಾಲೆಯಿತ್ತು. ಬಾಲ್ಯದಲ್ಲಿ ದ್ರುಪದ ರಾಜನು ದ್ರೋಣನ ಸ್ನೇಹಿತನಾಗಿದ್ದ. ಆದರೆ ದ್ರುಪದ ರಾಜನಾದ ನಂತರ ದ್ರೋಣನನ್ನು ಅವಮಾನಿಸಿ ಬಡವ ಎಂದು ಕಡೆಗಣಿಸಿದ್ದ. ಈ ಅವಮಾನಕ್ಕೆ ಸೇಡು ತೀರಿಸಿಕೊಳ್ಳುವುದು ದ್ರೋಣರ ಏಕೈಕ ಗುರಿಯಾಗಿತ್ತು. ಧೃತರಾಷ್ಟ್ರ ಮತ್ತು ಭೀಷ್ಮಾಚಾರ್ಯರು ದ್ರೋಣರನ್ನು ಗೌರವದಿಂದ ಬರಮಾಡಿಕೊಂಡು ರಾಜಕುಮಾರರಿಗೆ ಶಸ್ತ್ರಾಭ್ಯಾಸ ಕಲಿಸುವ ಜವಾಬ್ದಾರಿಯನ್ನು ವಹಿಸಿದರು. ದ್ರೋಣರು ಕೌರವ ಪಾಂಡವರಿಗೆ ಧನುರ್ವಿದ್ಯೆ, ಗದಾಯುದ್ಧ, ಕತ್ತಿವರಸೆ ಮತ್ತು ಇತರ ಸಮರ ಕಲೆಗಳನ್ನು ಕಲಿಸಲು ಪ್ರಾರಂಭಿಸಿದರು. ಅವರು ಪ್ರತಿಯೊಬ್ಬ ಶಿಷ್ಯನ ಸಾಮರ್ಥ್ಯವನ್ನು ಗುರುತಿಸಿ ಅದಕ್ಕನುಗುಣವಾಗಿ ತರಬೇತಿ ನೀಡಿದರು. ಅರ್ಜುನನ ಏಕಾಗ್ರತೆ, ಮಹಾಧನುರ್ಧಾರಿ. ದ್ರೋಣಾಚಾರ್ಯರ ಶಿಷ್ಯರಲ್ಲಿ ಅರ್ಜುನನು ಅತ್ಯಂತ ಪ್ರತಿಭಾವಂತನಾಗಿದ್ದನು. ಅವನ ಏಕಾಗ್ರತೆ, ಗುರುಭಕ್ತಿ ಮತ್ತು ಕಠಿಣ ಪರಿಶ್ರಮ ದ್ರೋಣರನ್ನು ಬಹಳ ಸಂತೋಷಪಡಿಸಿತು. ದ್ರೋಣರು, ನೀನೇ ಈ ಭೂಮಿಯ ಮೇಲೆ ಅತ್ಯುತ್ತಮ ಧನುರ್ಧಾರಿ ಆಗುತ್ತೀಯ ಎಂದು ಅರ್ಜುನನಿಗೆ ವರವಿತ್ತರು. ಒಂದು ದಿನ ದ್ರೋಣರು ತಮ್ಮ ಶಿಷ್ಯರಿಗೆ ಒಂದು ಪರೀಕ್ಷೆ ಇಟ್ಟರು. ಒಂದು ಮರದ ಕೊಂಬೆಯ ಮೇಲೆ ಇಟ್ಟಿದ್ದ ಮಣ್ಣಿನ ಹಕ್ಕಿಯ ಕಣ್ಣಿಗೆ ಗುರಿಯಿಡಬೇಕು. ಪ್ರತಿಯೊಬ್ಬರೂ ಬಂದಾಗ ದ್ರೋಣರು ನಿಮಗೆ ಏನು ಕಾಣುತ್ತಿದೆ ಎಂದು ಕೇಳಿದರು. ಎಲ್ಲರೂ ಮರ, ಕೊಂಬೆ, ಎಲೆಗಳು ಮತ್ತು ಹಕ್ಕಿ ಎಲ್ಲವನ್ನೂ ಕಾಣುತ್ತಿದೆ ಎಂದರು. ಆದರೆ ಅರ್ಜುನನನ್ನು ಕೇಳಿದಾಗ ಆತ ನನಗೆ ಕೇವಲ ಹಕ್ಕಿಯ ಕಣ್ಣು ಮಾತ್ರ ಕಾಣುತ್ತಿದೆ ಎಂದನು. ಅರ್ಜುನನ ಈ ಏಕಾಗ್ರತೆ ಮತ್ತು ಗುರಿಯ ಬಗೆಗಿನ ಸ್ಪಷ್ಟ ದೃಷ್ಟಿ ದ್ರೋಣರನ್ನು ಬೆರಗುಗೊಳಿಸಿತು. ಕರ್ಣನ ಪ್ರವೇಶ.
ಸೂರ್ಯಪುತ್ರನ ಅಜ್ಞಾತ ಭವಿಷ್ಯ. ಕೌರವ ಪಾಂಡವರ ಶಸ್ತ್ರಾಭ್ಯಾಸ ಪೂರ್ಣಗೊಂಡಾಗ ದ್ರೋಣರು ತಮ್ಮ ಶಿಷ್ಯರ ಸಾಮರ್ಥ್ಯವನ್ನು ಸಾರ್ವಜನಿಕವಾಗಿ ಪ್ರದರ್ಶಿಸಲು ಒಂದು ರಂಗಭೂಮಿಯನ್ನು ಏರ್ಪಡಿಸಿದರು. ಹಸ್ತಿನಾಪುರದ ಪ್ರಜೆಗಳು, ರಾಜರು ಮತ್ತು ಹಿರಿಯರು ಈ ಪ್ರದರ್ಶನವನ್ನು ನೋಡಲು ಸೇರಿದ್ದರು. ಭೀಮನು ತನ್ನ ಗದಾಯುದ್ಧದ ಸಾಮರ್ಥ್ಯವನ್ನು ಪ್ರದರ್ಶಿಸಿದರೆ ದುರ್ಯೋಧನನು ಅವನಿಗೆ ಸರಿಸಾಟಿಯಾಗಿ ನಿಂತನು. ಅರ್ಜುನನ ಸರದಿ ಬಂದಾಗ ಅವನು ತನ್ನ ಧನುರ್ವಿದ್ಯೆಯ ಪರಾಕ್ರಮವನ್ನು ಪ್ರದರ್ಶಿಸಿದನು. ಆಕಾಶದಲ್ಲಿ ಬಾಣಗಳನ್ನು ಬಿಡುವುದು, ಒಂದೇ ಬಾಣದಿಂದ ಹಲವು ಗುರಿಗಳನ್ನು ಭೇದಿಸುವುದು ಮತ್ತು ದಿವ್ಯ ಆಯುಧಗಳನ್ನು ಪ್ರಯೋಗಿಸುವುದು, ಇವೆಲ್ಲವನ್ನೂ ನೋಡಿ ಜನರೆಲ್ಲ ಬೆರಗಾದರು. ಅರ್ಜುನನ ಪ್ರದರ್ಶನ ಮುಗಿದು ಇಡೀ ರಂಗಭೂಮಿ ಅವನ ಪ್ರಶಂಸೆಯಿಂದ ತುಂಬಿರುವಾಗ ಒಂದು ಅನಿರೀಕ್ಷಿತ ಘಟನೆ ನಡೆಯಿತು. ಒಂದು ಕಡೆಯಿಂದ ಸೂರ್ಯನ ತೇಜಸ್ಸಿನಿಂದ ಕಂಗೊಳಿಸುವಂತಹ ಅಪ್ರತಿಮ ವೀರನೊಬ್ಬ ರಂಗಭೂಮಿಗೆ ಪ್ರವೇಶಿಸಿದನು. ಅವನ ಹೆಸರು ಕರ್ಣ. ಕರ್ಣನು ಸೂರ್ಯದೇವನ ಪುತ್ರನಾಗಿದ್ದರೂ ಅವನ ಜನನ ರಹಸ್ಯವಾಗಿತ್ತು. ಬಾಲ್ಯದಲ್ಲಿ ಕುಂತಿಯು ದೂರ್ವಾಸ ಮುನಿಯ ವರವನ್ನು ಪರೀಕ್ಷಿಸಲು ಸೂರ್ಯನನ್ನು ಆಹ್ವಾನಿಸಿದ್ದಾಗ ಕರ್ಣನು ಜನಿಸಿದ್ದನು. ಆದರೆ ಲೋಕನಿಂದೆಗೆ ಹೆದರಿ ಕುಂತಿ ಅವನನ್ನು ಒಂದು ಪೆಟ್ಟಿಗೆಯಲ್ಲಿ ಇಟ್ಟು ನದಿಯಲ್ಲಿ ತೇಲಿಬಿಟ್ಟಿದ್ದಳು. ಆ ಪೆಟ್ಟಿಗೆಯನ್ನು ಅಧಿರಥ ಎಂಬ ಸೂತನು ಕಂಡುಕೊಂಡು ಅವನ ಪತ್ನಿ ರಾಧಾ ಜೊತೆ ಸೇರಿ ಕರ್ಣನನ್ನು ಬೆಳೆಸಿದ್ದರು. ಹೀಗಾಗಿ ಅವನು ಸೂತಪುತ್ರನಾಗಿ ಬೆಳೆದಿದ್ದನು. ರಂಗಭೂಮಿಯಲ್ಲಿ ಪ್ರವೇಶಿಸಿದ ಕರ್ಣನು ನೇರವಾಗಿ ಅರ್ಜುನನನ್ನು ಎದುರಿಸಿ, ಅರ್ಜುನ, ನೀನು ಮಾಡಿದ ಪ್ರದರ್ಶನವನ್ನು ನಾನೂ ಮಾಡಬಲ್ಲೆ ಮತ್ತು ನಿನ್ನನ್ನು ಮೀರಿಸಬಲ್ಲೆ ಎಂದು ಸವಾಲು ಹಾಕಿದನು. ಅವನು ಅರ್ಜುನ ಮಾಡಿದ ಎಲ್ಲ ವಿದ್ಯೆಗಳನ್ನೂ ಮಾಡಿ ತೋರಿಸಿದನು ಮತ್ತು ಜನರ ಪ್ರಶಂಸೆಯನ್ನೂ ಗಳಿಸಿದನು. ಅರ್ಜುನನಿಗೆ ಇದು ಆಶ್ಚರ್ಯ ಮತ್ತು ಕೋಪ ಎರಡನ್ನೂ ತರಿಸಿತು. ಆಗ ಕೃಪಾಚಾರ್ಯರು ಕರ್ಣನನ್ನು ತಡೆದು, ನೀನು ಯಾರು? ನೀನು ಯಾವ ಕುಲಕ್ಕೆ ಸೇರಿದವನು? ರಾಜಕುಮಾರರೊಂದಿಗೆ ಸ್ಪರ್ಧಿಸಲು ರಾಜವಂಶದವರೇ ಆಗಿರಬೇಕು ಎಂದು ಕೇಳಿದರು. ಕರ್ಣಸೂತ ಪುತ್ರನೆಂದು ತಿಳಿದಾಗ ಅರ್ಜುನನು ಸೇರಿದಂತೆ ಹಲವರು ಅವನನ್ನು ತಿರಸ್ಕರಿಸಿದರು. ಈ ಅವಮಾನವನ್ನು ಸಹಿಸಲಾಗದೆ ದುರ್ಯೋಧನನು ಕರ್ಣನ ನೆರವಿಗೆ ನಿಂತನು. ದುರ್ಯೋಧನನಿಗೆ ಅರ್ಜುನನ ಮೇಲೆ ತೀವ್ರ ಅಸೂಯೆ ಇತ್ತು ಮತ್ತು ಕರ್ಣನು ಅರ್ಜುನನನ್ನು ಮೀರಿಸಬಲ್ಲ ಸಾಮರ್ಥ್ಯ ಹೊಂದಿದ್ದಾನೆಂದು ಅವನು ಅರಿತನು. ತಕ್ಷಣವೇ ದುರ್ಯೋಧನನು ಕರ್ಣನಿಗೆ ಅಂಗರಾಜ್ಯದ ಪಟ್ಟಾಭಿಷೇಕ ಮಾಡಿ ಅವನನ್ನು ರಾಜನನ್ನಾಗಿ ಘೋಷಿಸಿದನು. ಇದರಿಂದ ಕರ್ಣ ಮತ್ತು ದುರ್ಯೋಧನರ ನಡುವೆ ಶಾಶ್ವತ ಸ್ನೇಹ ಪ್ರಾರಂಭವಾಯಿತು. ಇದು ಮಹಾಭಾರತದ ಯುದ್ಧದ ಪ್ರಮುಖ ಕಾರಣಗಳಲ್ಲಿ ಒಂದಾಯಿತು. ಏಕಲವ್ಯನ ತ್ಯಾಗ, ಗುರುದಕ್ಷಿಣೆಯ ಕಠಿಣತೆ. ಇದೇ ಅವಧಿಯಲ್ಲಿ ಗುರು ದ್ರೋಣರಿಗೆ ಸಂಬಂಧಿಸಿದ ಮತ್ತೊಂದು ಘಟನೆ ನಡೆಯುತ್ತದೆ. ಏಕಲವ್ಯ ಎಂಬ ನಿಷಾದ ಬುಡಕಟ್ಟಿಗೆ ಸೇರಿದ ಯುವಕನಿದ್ದನು. ಅವನು ಗುರು ದ್ರೋಣರಿಂದ ಧನುರ್ವಿದ್ಯೆ ಕಲಿಯಲು ಬಂದಾಗ ದ್ರೋಣರು ಅವನನ್ನು ಗುರುಕುಲಕ್ಕೆ ಸೇರಿಸಿಕೊಳ್ಳಲು ನಿರಾಕರಿಸಿದರು. ಕಾರಣ, ದ್ರೋಣರು ಕೇವಲ ರಾಜಕುಮಾರರಿಗೆ ಮಾತ್ರ ತರಬೇತಿ ನೀಡುತ್ತಿದ್ದರು ಮತ್ತು ಅರ್ಜುನನನ್ನು ಈ ಭೂಮಿಯ ಅತ್ಯುತ್ತಮ ಧನುರ್ಧಾರಿ ಮಾಡುವುದಾಗಿ ಪ್ರತಿಜ್ಞೆ ಮಾಡಿದ್ದರು. ಆದರೆ ಏಕಲವ್ಯ ದ್ರೋಣರ ಬಗ್ಗೆ ಅಗಾಧ ಭಕ್ತಿ ಹೊಂದಿದ್ದನು. ಅವನು ದ್ರೋಣರ ಒಂದು ಮಣ್ಣಿನ ಮೂರ್ತಿಯನ್ನು ಮಾಡಿ ಅದನ್ನೇ ತನ್ನ ಗುರುವೆಂದು ಭಾವಿಸಿ ತಾನಾಗಿಯೇ ಅಭ್ಯಾಸ ಮಾಡಲು ಪ್ರಾರಂಭಿಸಿದನು. ಅವನ ಗುರುಭಕ್ತಿ ಮತ್ತು ಪರಿಶ್ರಮದಿಂದ ಅವನು ಅರ್ಜುನನಿಗಿಂತಲೂ ಶ್ರೇಷ್ಠ ಧನುರ್ಧಾರಿಯಾದನು. ಒಂದು ದಿನ ದ್ರೋಣರು ತಮ್ಮ ಶಿಷ್ಯರೊಂದಿಗೆ ಬೇಟೆಗೆ ಹೋದಾಗ ಒಂದು ನಾಯಿಯ ಬಾಯಿಗೆ ಏಳು ಬಾಣಗಳು ಹೊಕ್ಕಿದ್ದನ್ನು ಕಂಡರು. ನಾಯಿಗೆ ಯಾವುದೇ ಗಾಯವಾಗದೆ ಬಾಣಗಳು ಅದರ ಬಾಯಿಗೆ ಇಕ್ಕಟ್ಟಾಗಿ ಸೇರಿದ್ದವು. ಇದನ್ನು ನೋಡಿದಾಗ ಈ ಅಸ್ತ್ರವಿದ್ಯೆಯನ್ನು ಪ್ರಯೋಗಿಸಿದವರು ತನಗಿಂತಲೂ ಶ್ರೇಷ್ಠ ಎಂದು ದ್ರೋಣರಿಗೆ ತಿಳಿಯಿತು. ಅವರು ಏಕಲವ್ಯನನ್ನು ಭೇಟಿಯಾದಾಗ ಏಕಲವ್ಯನು ದ್ರೋಣರ ಮಣ್ಣಿನ ಮೂರ್ತಿಯನ್ನು ತೋರಿಸಿ ತನ್ನ ಗುರು ತಾವೇ ಎಂದು ಹೇಳಿದನು. ಆಗ ದ್ರೋಣರು ಅವನಿಂದ ಗುರುದಕ್ಷಿಣೆಯನ್ನು ಕೇಳಿದರು. ನೀನು ನನಗೆ ಏನನ್ನು ಬೇಕಾದರೂ ಗುರುದಕ್ಷಿಣೆಯಾಗಿ ಕೇಳಬಹುದು ಎಂದಾಗ ದ್ರೋಣರು ನಿನ್ನ ಬಲಗೈ ಹೆಬ್ಬೆರಳನ್ನು ಕೊಡು ಎಂದು ಕೇಳಿದರು. ತನ್ನ ಗುರುವಿಗೆ ನೀಡಿದ ಮಾತು ಉಳಿಸಿಕೊಳ್ಳಲು ಏಕಲವ್ಯನು ಒಂದೇ ಕ್ಷಣದಲ್ಲಿ ತನ್ನ ಬಲಗೈ ಹೆಬ್ಬೆರಳನ್ನು ಕತ್ತರಿಸಿ ದ್ರೋಣರ ಪಾದದ ಮೇಲೆ ಇಟ್ಟನು. ಏಕಲವ್ಯನ ಈ ಮಹಾನ್ ತ್ಯಾಗ ಮತ್ತು ಗುರುಭಕ್ತಿ ಇಡೀ ಲೋಕಕ್ಕೆ ಮಾದರಿಯಾಯಿತು. ಆದರೆ ಈ ಘಟನೆಯು ದ್ರೋಣರ ಪ್ರತಿಜ್ಞೆ ಮತ್ತು ಗುರುದಕ್ಷಿಣೆಯ ನೈತಿಕ ಪ್ರಶ್ನೆಗಳನ್ನು ಹುಟ್ಟುಹಾಕಿತು. ಹೀಗೆ ಹಸ್ತಿನಾಪುರದ ಯುವ ರಾಜಕುಮಾರರ ಜೀವನದಲ್ಲಿ ದ್ವೇಷ, ಸ್ಪರ್ಧೆ ಮತ್ತು ಮಹಾನ್ ತ್ಯಾಗದ ಕಥೆಗಳು ಹೆಣೆದುಕೊಂಡವು. ದ್ರೋಣರು ತಮ್ಮ ಗುರುದಕ್ಷಿಣೆಯಾಗಿ ದ್ರುಪದನ ಮೇಲೆ ಸೇಡು ತೀರಿಸಿಕೊಳ್ಳುವ ಕಥೆ ಮತ್ತು ಪಾಂಡವರ ವನವಾಸದ ಸನ್ನಿವೇಶಗಳು ಮುಂದಿನ ಸಂಚಿಕೆಯಲ್ಲಿ ತೆರೆದುಕೊಳ್ಳುತ್ತವೆ. ಸ್ನೇಹಿತರೆ, ವಿಡಿಯೋ ಇನ್ನೇನು ಮುಗಿಯುತ್ತಿದೆ. ಆದರೆ ಮಹಾಭಾರತದ ಕಥೆ ನಿರಂತರವಾಗಿ ಮುಂದುವರಿಯುತ್ತದೆ. ಈ ಯುವಕರು ಹೇಗೆ ಪ್ರೌಢರಾಗಿ ತಮ್ಮದೇ ಆದ ಬಲವನ್ನು ಪಡೆದುಕೊಂಡು ಮುಂದೆ ಯುದ್ಧಕ್ಕೆ ಸಿದ್ಧರಾಗುತ್ತಾರೆ. ಮುಂದಿನ ಸಂಚಿಕೆಯಲ್ಲಿ ನಾವು ದ್ರುಪದನ ವಿನಾಶ, ವಾರಣಾವತದ ಅರಗಿನ ಮನೆ ಮತ್ತು ಪಾಂಡವರ ಲಕ್ಷಗೃಹದಿಂದ ಪಾರಾಗುವಿಕೆಯ ಬಗ್ಗೆ ತಿಳಿಯೋಣ. ಅಲ್ಲಿಯವರೆಗೂ ನಮ್ಮ Story in Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದ.